ನಮಸ್ಕಾರ. ಶ್ರೀ ಕ್ಷೇತ್ರ ಅಗಲ್ಪಾಡಿಯಲ್ಲಿ ಇದೇ ತಿಂಗಳ ಅಂದರೆ ನಾಳೆಯಿಂದ ಮೊದಲುಗೊಂಡು 3ನೇ ತಾರೀಕಿನವರೆಗೆ ದೊಡ್ಡ ಲೋಕ ಕಲ್ಯಾಣಾರ್ಥವಾಗಿ 1008 ಕಾಯಿಯ ಗಣಹವನದಿಂದ ಮೊದಲುಗೊಂಡು ಕೊನೆಗೆ ಸಹಸ್ರ ಚಂಡಿಕಾ ಯಾಗ ನಡೆಯಲಿಕ್ಕಿದೆ. ಈಗಾಗಲೇ ಇದರ ಮಾಹಿತಿಯನ್ನು ಬಹಳಷ್ಟು ಪ್ರಚಾರ ಅಥವಾ ಜನರಿಗೆ ಮನಕ್ಕೆ ಮುಟ್ಟುವಲ್ಲಿವರೆಗೆ ಹೇಳಿಯಾಗಿದೆ. ಈಗ ಕೊನೆಯ ಕ್ಷಣಗಣನೆ. ಈ ಸಂದರ್ಭದಲ್ಲಿ ನಮ್ಮ ಯಾಗಶಾಲೆ ಪೂರ್ಣ ಪ್ರಮಾಣದಲ್ಲಿ ತಯಾರಾಗಿ ಸಜ್ಜಾಗಿ ನಿಂತಿದೆ. ಯಾಗಕುಂಡಗಳು ತಯಾರಾಗಿ ನಿಂತಿದೆ. ಋತ್ವಿಜರು ಎಲ್ಲ ಬರುವ ಹಾದಿಯಲ್ಲಿದ್ದಾರೆ. ಎಲ್ಲ ಸಕಲ ಸಿದ್ಧತೆಗಳೂ ಆಗಿದೆ. ಈ ಸಿದ್ಧತೆ ಆಗಬೇಕಾದ್ರೆ ನಮ್ಮ ಆಡಳಿತ ಮಂಡಳಿಯಿಂದ ಮಾತ್ರ ಸಾಧ್ಯ ಇಲ್ಲ. ಊರಿನ ಸ್ವಯಂ ಸೇವಕರು 300ರಿಂದ 400 ಜನ ಅಹೋರಾತ್ರಿ ಕೆಲಸ ಮಾಡಿ ಎಲ್ಲ ಅಚ್ಚುಕಟ್ಟಾಗಿ ತೋರಣ, ಚಪ್ಪರ, ಭೋಜನದ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಕೊನೆಯ ಹಂತದಲ್ಲಿದೆ. ಅವರ ನಿಜವಾದ ಆ ದುಡಿಮೆಗೆ ನಮ್ಮ ಪ್ರಣಾಮಗಳು. ಯಾಕೆಂತ ಹೇಳಿದ್ರೆ ಒಂದು ದೇವಸ್ಥಾನದಲ್ಲಿ ಈ ಥರದ ವಾಲಂಟಿಯರ್ಸ್ ಕಾರ್ಯಕರ್ತರ ಪ್ರವಾಹ ಬರಲಿಲ್ಲ ಅಂತ ಈ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಯಾಗದಲ್ಲಿ ಎಲ್ಲರೂ ಪಾಲ್ಗೊಂಡು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಜಗನ್ಮಾತೆ ಸಂರಕ್ಷಿಸಲಿ. ನಮ್ಮ ಹಿಂದೂ ಸಮಾಜ ದೃಢ ಆಗಬೇಕು. ಇದು ಈ ನಿಟ್ಟಿನಲ್ಲಿ ಇದು ಲೋಕ ಕಲ್ಯಾಣಾರ್ಥವಾಗಿ ಮಾಡಿದ್ದು ಅಂತಲೇ ಬರೀ ಅಗಲ್ಪಾಡಿ ದೇವಸ್ಥಾನಕ್ಕೆ ಸೀಮಿತ ಅಲ್ಲ, ನಮ್ಮ ಇಡೀ ಹಿಂದೂ ಸಮಾಜಕ್ಕೆ ಸೀಮಿತ. ಆದ ಕಾರಣ ಎಲ್ಲ ಭಗವದ್ಭಕ್ತರು ಬಂದು ಅನ್ನಪ್ರಸಾದ ಮಾಡಿ ಶ್ರೀದೇವರ ಕೃಪೆಗೆ ಪಾತ್ರರಾಗಿ ಈ ಕ್ಷೇತ್ರವನ್ನು ಇನ್ನೂ ಉತ್ತುಂಗಗೇರಿಸುವಲ್ಲಿ ತಮ್ಮೆಲ್ಲರ ಹೊರೋಣವೇ ಅಗತ್ಯ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಕಾಸರಗೋಡು ಜಿಲ್ಲೆಯ ಉಬ್ರಂಗಳ ಗ್ರಾಮದ ಶ್ರೀ ದುರ್ಗಾಪರಮೇಶ್ವರಿ ಅಗಲ್ಪಾಡಿ ದೇವಸ್ಥಾನದಲ್ಲಿ ನಾಳೆಯಿಂದ ಮಹಾಗಣಪತಿ ಪ್ರೀತ್ಯರ್ಥವಾಗಿ 1008 ಕಾಯಿ ಗಣಪತಿ ಹೋಮ, ಅದೇ ರೀತಿಯಲ್ಲಿ ಅದೇ ದಿವಸ ಋಕ್ಸಂಹಿತಾಯಾಗದ ಕಲಶ ಸ್ಥಾಪನೆ, ಅದೇ ರೀತಿ ಪಾರಾಯಣ ಹವನ ಎಲ್ಲ ನಡೆಯಲಿಕ್ಕಿದೆ. 28ನೇ ತಾರೀಕಿಗೆ ಐಕ್ಯಮತ್ಯ ಹೋಮ, ಅದೇ ರೀತಿಯಲ್ಲಿ 29ನೇ ತಾರೀಕಿಗೆ ರುದ್ರ ಪ್ರೀತ್ಯರ್ಥವಾಗಿ ರುದ್ರ ಹೋಮವನ್ನು, ಅದೇ ರೀತಿ ಚಂಡಿಕಾ ಪಾರಾಯಣವನ್ನು ಒಬ್ಬ ಋತ್ವಿಜರು ಎರಡರ ಹಾಗೆ 100 ಜನ ಮಾಡಿ, ಅದೇ ರೀತಿ 5 ದಿವಸ ಆಗುವಾಗ 1000 ಪಾರಾಯಣವನ್ನು ಮಾಡಿಕೊಂಡು 23ನೇ ತಾರೀಕಿಗೆ ಅದರ ದಶಾಂಶವಾದಂತಹ ಹೋಮವನ್ನು, ಪಾಯಸಾದಿ ಹೋಮಗಳನ್ನು ಮಾಡಿಕೊಂಡು, ಮತ್ತು ಧನ್ವಂತರಿ ಹೋಮ, ಧನ್ವಂತರಿ ಪ್ರೀತ್ಯರ್ಥವಾಗಿ ಧನ್ವಂತರಿ ಹೋಮಗಳನ್ನು ಮಾಡುವ ರೀತಿಯಲ್ಲಿ ಎಲ್ಲರೂ ಅದಕ್ಕೆ ಬೇಕಾದ ತಯಾರಿಗಳನ್ನು ಮಾಡಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ಭಕ್ತ ಜನರು ಇಲ್ಲಿ ಆಗಮಿಸಿ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸೇವಾದಿಗಳನ್ನು ಮಾಡಿಕೊಂಡು ಪುನೀತರಾಗೋಣ ಅಂತೇಳಿ ಎಲ್ಲರಿಗೂ ನಮಸ್ಕಾರ. 3ನೇ ತಾರೀಕಿಗೆ ಪ್ರಾತಃ ಕಾಲದಲ್ಲಿ ಅಗ್ನಿ ಪ್ರತಿಷ್ಠೆ ಮಾಡಿಕೊಂಡು, ಅಗ್ನಿ ಜನನ ಮಾಡಿಕೊಂಡು 100 ಜನ ಪುರೋಹಿತರು ಮಹಾತಾಯಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿಯ ಸ್ವರೂಪವಾದಂತಹ ಆ ಹೋಮವನ್ನು ಸಹಸ್ರ ಚಂಡಿಕಾಯಾಗವನ್ನು ಮಾಡಿಕೊಂಡು ಕೊನೆಯಲ್ಲಿ ಪೂರ್ಣಾಹುತಿಯನ್ನು ಮಾಡಿ ಮಹಾಪೂಜೆಯನ್ನು ಮಾಡಲಿಕ್ಕಿದೆ. ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ.